Hello friends, welcome to my YouTube channel. ಇವತ್ತಿನ ಈ ಕ್ಲಾಸಲ್ಲಿ ಇವು ಇಂದು ನಡೆದ ವಿ ಎ ಎಕ್ಸಾಮ್ನ ಕಡ್ಡಾಯ ಪ- ಕನ್ನಡ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಒಂದು, ಪ್ರಧಾನ ವಾಕ್ಯದಲ್ಲಿಯ ಅನೇಕ ಉಪಯೋಗ ವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು? ಆಪ್ಷನ್ ಎರಡು, ಅರ್ಧ ವಿರಾಮ. ಆ ಊರಿನಿಂದ ನಾನು ಹೊರಟಾಗ ಆಗಲೇ ನಾಲ್ಕು ಗಂಟೆಯಾಗಿತ್ತು. ಗೆರೆ ಎಳೆದ ಪದದ ಯಾವ ಸಂಧಿಗೆ ಸೇರುತ್ತದೆ? ಇದು ಆಪ್ಷನ್ ಒಂದು, ವಕಾರಾಗಮ ಸಂಧಿಗೆ ಸೇರುತ್ತದೆ. ಮೂರನೇ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಹೊಂದಿಕೊಂಡ್ ಸಂಬಂಧಿಸಿದ ಪದವನ್ನು ಬರೆಯಿರಿ. ಹುಡುಗ ರೂಢನಾಮ, ಹಾವಾಡಿಗ ಅನ್ವರ್ಥನಾಮ. ನಾಲ್ಕನೇ ಪ್ರಶ್ನೆ, ಎಳೆಗರು ಈ ಸಂಧಿಯ ಪದವನ್ನು ಬರೆಯಿರಿ. ಎಳೆಯ ಪ್ಲಸ್ ಕರು ಎಳೆಗರು, ಆಪ್ಷನ್ ಎರಡು. ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯ ಯಾವುದು? ಇದಕ್ಕೆ ಉತ್ತರ ಆಪ್ಷನ್ ಮೂರು, ಹತ್ತನೆಯ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ ಆರನೇದು, ಮುಂದಿನ ಪದ ಜೋಡಣೆಗಳಲ್ಲಿ ಸರಿಯಾದ ಸರಿಹೊಂದದ ಜೋಡಣೆಯನ್ನು ಗುರುತಿಸಿ. ಗ್ರಂಥಿ ಗಂಟು, ಚತುರ್ಥಿ ಚೌತಿ, ಗೂಕ ಗೂಬೆ. ಅದೇ ರೀತಿ ನಾಲ್ಕನೇ ಆಪ್ಷನ್ ರಿಸಿ ಋಣ. ಏಳನೇ ಪ್ರಶ್ನೆ, ಮುಂದಿನ ಹೊಂದಾಣಿಕೆಗಳಲ್ಲಿ ಸರಿಯಾದುದನ್ನು ಗುರುತಿಸಿ. ಇದಕ್ಕೆ ಆಪ್ಷನ್ ನಾಲ್ಕು, ಗುಣವಾಚಕ, ಕೆಟ್ಟದು ಅಥವಾ ಕೆಟ್ಟದು ಅಂದರೆ ಒಳ್ಳೆಯದು, ಕೆಟ್ಟದು ಒಳ್ಳೆಯದು, ಆಪ್ಷನ್ ನಾಲ್ಕು. ಎಂಟನೇ ಪ್ರಶ್ನೆ, ಆ ಪಟ್ಟಿಯಲ್ಲಿನ ತತ್ಸಮ ತದ್ಭವಗಳನ್ನು ಬಾ ಪಟ್ಟಿಯಲ್ಲಿನ ತತ್ಸಮ ತದ್ಭವಗಳೊಂದಿಗೆ ಹೊಂದಿಸಿ ಬರೆಯಿರಿ. ಇದಕ್ಕೆ ಉತ್ತರ ಆಪ್ಷನ್ ಮೂ ಒಂದು. ಗುಂಪಿಗೆ ಸೇರದ ಪದ ಜೋಡಿಸಿ ಬರೆ ಗುರುತಿಸಿ. ರಕ್ಷೆ ಶಿಕ್ಷೆ, ಪಂಡಿತ ಪಾಮರ, ಕೊನರು ಕಮರು ಇವೆಲ್ಲ ವಿರುದ್ಧಾರ್ಥಕ ಪದಗಳಾಗುತ್ತೆ. ತೆಗಳಿಕೆ ಬಿಕ್ಕಳಿಕೆ ಇದು ವಿರುದ್ಧಾರ್ಥಕ ಪದ ಅಲ್ಲ, ಹಾಗಾಗಿ ಆಪ್ಷನ್ ನಾಲ್ಕು ಡಿ ಸರಿ. ಹತ್ತನೇ ಪ್ರಶ್ನೆ, ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಯಾರು? ಆಪ್ಷನ್ ಒಂದು ಇರ್ಬೋದು ಕೇಶಿರಾಜ ಅಥವಾ ನಾಗವರ್ಮ, ಇವೆರಡು ಆಪ್ಷನಲ್ಲಿ ಇರುತ್ತೆ, ಸ್ಟಾರ್ ಮಾರ್ಕ್ ಇದಕ್ಕೆ.
ಹನ್ನೊಂದನೇ ಪ್ರಶ್ನೆ, ಐ ಮತ್ತು ಔ ವರ್ಣಮಾಲೆಯಲ್ಲಿ ಈ ಅಕ್ಷರಗಳು ಯಾವ ಗುಂಪಿಗೆ ಸೇರುತ್ತವೆ? ಇವುಗಳನ್ನು ಸಂಧ್ಯಾಕ್ಷರಗಳು ಅಂತಂದೇಳಿ ಕರೆಯುತ್ತೇವೆ. ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿ ಒತ್ತಕ್ಷರವಾಗಿದೆ? ಆಪ್ಷನ್ ಮೂರು ಅಕ್ಕ. ವ್ಯಂಜನಾಕ್ಷರಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನ ಅಕ್ಷರಗಳು ಯಾವುವು? ಅವುಗಳನ್ನು ನಾವು ಗುಣಿತಾಕ್ಷರಗಳು ಅಂತಂದೇಳಿ ಕರಿತೀವಿ. ಆಪ್ಷನ್ ಮೂರು. ಹದಿನಾಲ್ಕನೇ ಪ್ರಶ್ನೆ, ಶೇಷ ಪದದ ವಿರುದ್ಧಾರ್ಥಕ ಪದ ಯಾವುದು? ಶೇಷ ಪದದ ವಿರುದ್ಧಾರ್ಥಕ ಪದ ಆಪ್ಷನ್ ನಾಲ್ಕು ನಿಶೇಷ. ಆರ್ದ್ರ ಪದದ ವಿರುದ್ಧ ಪದವನ್ನು ಗುರುತಿಸಿ. ಆರ್ದ್ರ ಪದದ ವಿರುದ್ಧ ಪದ ಶುಷ್ಕ. ಆರ್ದ್ರ ಅಂತಂದೇಳಿ ಹಸಿಯಾದ, ಶುಷ್ಕ ಇದಕ್ಕೆ ವಿರುದ್ಧಾರ್ಥಕ ಪದ. ಹದಿನಾರನೇ ಪ್ರಶ್ನೆ, ವರ್ತಮಾನ ಕಾಲದಲ್ಲಿ ಧಾತುವಿಗೂ ಅಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವ ಕಾಲಸೂಚಕ ಪ್ರತ್ಯಯ ಯಾವುದು? ಇದಕ್ಕೆ ಉತ್ತರ ಆಪ್ಷನ್ ಒಂದು ಉತ್ತ. ಹದಿನೇಳನೇ ಪ್ರಶ್ನೆ, ಈ ಮೇಜಿನ ಮೇಲುಭಾಗದ ಮೇಲುಭಾಗ ಕನ್ನಡಿಯಂತೆ ತಳಸು ಥಳಥಳಿಸುತ್ತದೆ. ಅಡಿಗೆರೆ ಎಳೆದ ಪದವು ಯಾವ ಕಾಲವನ್ನು ಸೂಚಿಸುತ್ತದೆ? ಇದಕ್ಕೆ ಉತ್ತರ ವರ್ತಮಾನ ಕಾಲವನ್ನು ಸೂಚಿಸುತ್ತದೆ. ಹದಿನೆಂಟನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದ ಯಾವುದು? ಈ ಇವುಗಳಲ್ಲಿ ಆಪ್ಷನ್ ಮೂರು ಪ್ರೀತಿ ಭಾವನಾಮಕ್ಕೆ ಉದಾಹರಣೆಯಾಗಿರುವಂತ ಪದವಾಗಿದೆ. ಹತ್ತೊಂಬತ್ತನೇ ಪ್ರಶ್ನೆ, ಉಕ್ಕರಿಸು ಪದದ ಸಮಾನಾರ್ಥಕ ರೂಪ ಯಾವುದು? ಉಕ್ಕರಿಸು ಪದದ ಸಮಾನಾರ್ಥಕ ರೂಪ ಕುದಿಸು. ಇಪ್ಪತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹೊಂದಾಣಿಕೆಯಾಗದ ಜೋಡಿ ಯಾವುದು? ಇದಕ್ಕೆ ಉತ್ತರ ಆಪ್ಷನ್ ಎರಡು ತಾತ್ಪರ್ಯ ತತ್ವ, ಆಪ್ಷನ್ ಎರಡು. ಇಪ್ಪತ್ತೊಂದನೇ ಪ್ರಶ್ನೆ, ಈ ಕೆಳಗೆ ನೀಡಿರುವ ಪದಗಳಲ್ಲಿ ಸರಿಯಾದ ಅರ್ಥವುಳ್ಳ ಪದದ ಜೋಡಿಯನ್ನು ಗುರುತಿಸಿ. ಇದಕ್ಕೆ ಉತ್ತರ ಸೂರ್ಯ ಅಂದ್ರೆ ಅಜ. ಇಪ್ಪತ್ತೆರಡನೇ ಪ್ರಶ್ನೆ, ಕನ್ನಡ ನಾಡಿನ ಭೋಜ ಅಥವಾ ವಿಕ್ರಮಾದಿತ್ಯ ಎಂದು ಕರೆಸಿಕೊಂಡವರ್ಯಾರು? ಕನ್ನಡ ನಾಡಿನ ಭೋಜ ಅಥವಾ ವಿಕ್ರಮಾದಿತ್ಯ ಅಂತಂದೇಳಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ನನ್ನ ಕರೀತಿದ್ರು. ಇಪ್ಪತ್ಮೂರನೇ ಪ್ರಶ್ನೆ, ಆಶ್ಮಾರೋಹಣ ಈ ಶಬ್ದದ ಅರ್ಥ. ಆಶ್ಮಾರೋಹಣ ಶಬ್ದದ ಅರ್ಥ ಕಲ್ಲನ್ನೇರುವುದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ. ಯತಿ ಅಂದರೆ ವಿರಾಮ, ಇದು ಸರಿ. ಲಯದಲ್ಲಿ ಯತಿಯು ಬಿಡುವನ್ನು ಸೂಚಿಸುವುದಿಲ್ಲ. ಇದಕ್ಕೆ ಉತ್ತರ ಆಪ್ಷನ್ ಒಂದು ಹೇಳಿಕೆ ಒಂದು ಮಾತ್ರ ಸರಿ, ಹೇಳಿಕೆ ಮಾತ್ರ ಸರಿ. ಇಪ್ಪತ್ತೈದನೇ ಪ್ರಶ್ನೆ, ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲ್ಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಗುರುತಿಸಿ. ಇದಕ್ಕೆ ಉತ್ತರ ಆಪ್ಷನ್ ಒಂದು ನಮಗೆ ಉಪಾಧ್ಯಾಯರು, ನಮ್ಮ ಉಪಾಧ್ಯಾಯರು ನಮಗೆ ಉಪಾಧ್ಯಾಯರು. ಇಪ್ಪತ್ತನೇ ಪ್ರಶ್ನೆ, ಈ ಮುಂದಿನ ಯಾವ ವಚನಕಾರದ ವಚನಕಾರರ ಅಂಕಿತನಾಮಗಳು ಸರಿಯಾಗಿ ಹೊಂದಿ ಗುರುತಿಸಿ. ಅಕ್ಕಮಹಾದೇವಿ ಮಹೇಶ್ವರ ತಪ್ಪು, ಬಸವಣ್ಣ ಚನ್ನಮಲ್ಲಿಕಾರ್ಜುನ ತಪ್ಪು, ಮಡಿವಾಳರ ಮಾಚಿದೇವ ಮಾಚಿದೇವ ಇವರು ಕಲಿದೇವರ ದೇವ ಅಂತಂದೇಳಿ ಇವರ ಅಂಕಿತನಾಮ. ಉರಿಲಿಂಗ ಪೆದ್ದಿ ಅಂದ್ರೆ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಆಪ್ಷನ್ ಮೂರು ಸಿ ಮತ್ತು ಡಿ. ಇಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಶುದ್ಧ ರೂಪ ಯಾವುದು? ಆಪ್ಷನ್ ನಾಲ್ಕು. ದಿಕ್ ಪ್ಲಸ್ ದೇಶ, ದಿಕ್ ಪ್ಲಸ್ ದೇಶ ಇದನ್ನು ಕೂಡಿಸಿ ಬರೆದಾಗ ದಿಗ್ದೇಶ ಅಂತ ಆಗುತ್ತೆ. ಆಪ್ಷನ್ ಎರಡು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಉದಕ, ಜಲ, ತೋಯ, ಸಲೀಲ, ಅಂಬು ಪದಗಳ ಸಮಾನಾರ್ಥಕ ಪದ ಯಾವುದು ಅಂತಂದೇಳಿದ್ರೆ ಆಪ್ಷನ್ ಮೂರು ನೀರು. ಕನ್ನಡ ಕಾದಂಬರಿಯ ಪಿತಾಮಹ ಎನಿಸಿಕೊಂಡವರು ಗಳಗನಾಥ. ಮೂವತ್ತೊಂದನೇ ಪ್ರಶ್ನೆ, ಈ ಮುಂದಿನ ಕವಿ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ದಾರಾ ಬೇಂದ್ರೆ, ನಾದಲೀಲೆ. ಆಪ್ಷನ್ ಒಂದು. ಮೂವತ್ತೆರಡನೇ ಪ್ರಶ್ನೆ, ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ವೇತ್ರ, ಔಷಧ, ಋಷಿ, ಬೇಸಗೆ. ಬೇಸಗೆ ಆಪ್ಷನ್ ನಾಲ್ಕು. ಕಾಂತಾರ ಪದದ ಸಮಾನಾರ್ಥಕ ಪದ ರೂಪಗಳು ಯಾವುವು? ಆಪ್ಷನ್ ಒಂದು ಅಡವಿ, ಅರಣ್ಯ, ವಿಪಿನ, ಕಾಡು. ಇಷ್ಟು ಎಂಬುದು ಪರಿಮಾಣವಾಚಕ. ಆಪ್ಷನ್ ಎರಡು. ಮೂವತ್ತೈದನೇ ಪ್ರಶ್ನೆ, ನ, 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 ಮ ಈ ಅಕ್ಷರಗಳ ಆದೇಶವಾಗಿ ಬಂದರೆ ಈ ಕೆಳಗಿನ ಸಂಧಿಯಾಗುತ್ತದೆ. ಇದಕ್ಕೆ ಆಪ್ಷನ್ ಒಂದು ಅನುನಾಸಿಕ ಸಂಧಿ. ಮೂವತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳ ಕೆಳಗಿನ ವಾಕ್ಯದಲ್ಲಿ ಅವ್ಯಯಗಳನ್ನು ಗುರುತಿಸಿ. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು. ಇದಕ್ಕೆ ಆಪ್ಷನ್ ಎರಡು ಕೂಡಲೇ. ಮೂವತ್ತೇಳನೇ ಪ್ರಶ್ನೆ, ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ರೂಪ ಪಡೆದಿವೆ? ಪ್ರಾಕೃತ ಭಾಷೆ. ಆಪ್ಷನ್ ಒಂದು. ಮೂವತ್ತೆಂಟನೇ ಪ್ರಶ್ನೆ, ಅಟ್ಟ ಮೇಲೆ ಉಲಿ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು. ಇದು ಯಾವ ಅಲಂಕಾರಕ್ಕೆ ಉದಾಹರಣೆ? ಇದು ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆಯಾಗಿರುತ್ತೆ. ಪತರಗುಟ್ಟು ಈ ನುಡಿಗಟ್ಟಿನ ಅರ್ಥ ಹೆದರು. ಆಪ್ಷನ್ ಮೂರು. ನಲವತ್ತನೇ ಪ್ರಶ್ನೆ, ಈ ಕೆಳಗಿನ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಬರೆಯಿರಿ. ಭ್ರಷ್ಟಾಚಾರ. ಇದಕ್ಕೆ ಉತ್ತರ ಆಪ್ಷನ್ ಒಂದು ಭ್ರಷ್ಟಾಚಾರ. ನಲವತ್ತನೇ ಪ್ರಶ್ನೆ, ಈ ಕೆಳಗಿನ ಪದದ ಸರಿಯಾದ ರೂಪವನ್ನು ಗುರುತಿಸಿ. ನಲವತ್ತೊಂದನೇ ಪ್ರಶ್ನೆ, ಉತ್ತರ ಆಪ್ಷನ್ ಮೂರು ಪಾರಮಾರ್ಥಿಕ. ನಲವತ್ತೆರಡನೇ ಪ್ರಶ್ನೆ, ಈ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರವಲ್ಲ? ಇದಕ್ಕೆ ಶ್ಲೇಷ ಉತ್ತರ ಆಪ್ಷನ್ ಎರಡು. ಫೋರೆನ್ಸಿಕ್ ಸೈನ್ಸ್ ಪದದ ಕನ್ನಡದ ಸಂವಾದಿ ರೂಪ ಯಾವುದು? ಕರ್ನ ಫೋರೆನ್ಸಿಕ್ ಸೈನ್ಸ್ ಅಂತಂದು ಹೇಳಿದ್ರೆ ವಿಧಿವಿಜ್ಞಾನ, ಆಪ್ಷನ್ ಮೂರು. ನಲವತ್ನಾಲ್ಕನೇ ಪ್ರಶ್ನೆ, ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆಯಾದರೆ ಊರಲ್ಲಿ ಪದವು ಯಾವ ಸಂಧಿಗೆ ಉದಾಹರಣೆ? ಇದು ಆಪ್ಷನ್ ಮೂರು ಲೋಪಸಂಧಿಗೆ ಉದಾಹರಣೆ. ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಯಾವುದು? ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಕಳುಹಿಸಿದ್ದಾರೆ. ನಲವತ್ತಾರನೇ ಪ್ರಶ್ನೆ, ಉಪವನ ವನವನ್ನು ಹೊಕ್ಕಿತು ವಾಲ್ಮೀಕಿಗಳ ಪುಣ್ಯಾಶ್ರಮದ ಅಶ್ವಮೇಧ ಯಾಗದ ಶ್ರೀರಾಮನ ಕುದುರೆಯು. ಶ್ರೀರಾಮನ ಕುದುರೆಯು ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯು ಅಂತಂದೇಳಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆಪ್ಷನ್ ನಾಲ್ಕು. ನಲವತ್ತೇಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅರ್ಥವತ್ತಾದ ವಾಕ್ಯ ಸಂಯೋಜನೆಯನ್ನು ಗುರುತಿಸಿ. ಇದಕ್ಕೆ ಉತ್ತರ ಆಪ್ಷನ್ ಮೂರು, ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿಯಾಗುತ್ತೆ. ಅರವತ್ ಆರು ಲಕ್ಷದ ಮೂವತ್ತೆಂಟು ಸಾವಿರದ ಐವತ್ತೇಳು ಈ ಸಂಖ್ಯೆಯನ್ನು ಕನ್ನಡದ ಅಂಕಿಗಳಲ್ಲಿ ಗುರುತಿಸಿ. ಆಪ್ಷನ್ ಮೂರು. ನಲವತ್ತೊಂಬತ್ತನೇ ಪ್ರಶ್ನೆ, ಈ ಮುಂದಿನ ವಾಕ್ಯಗಳಲ್ಲಿ ಸರಿಯಾದ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯವನ್ನು ಗುರುತಿಸಿ. ಆಪ್ಷನ್ ಮೂರು, ಆಹಾಹ ಸೂರ್ಯನಿಗೂ ಗ್ರಹಣವೇ, ಪ್ರಶ್ನಾರ್ಥಕ ಚಿಹ್ನೆ ಕೊನೆಯಲ್ಲಿರಬೇಕು. ಐವತ್ತನೇ ಪ್ರಶ್ನೆ, ಈ ಕೆಳಗಿನ ಗಾದೆ ಮಾತನ್ನ ಪೂರ್ಣಗೊಳಿಸಿರಿ. ಸಂತೆಯ ಹೊತ್ತಿಗೆ ಮೂರು ಮೊಳ ನೈದ ನೈದರಂತೆ. ಆಪ್ಷನ್ ಎರಡು. Thank you friends.